Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಮಹಾರಾಷ್ಟ್ರದ ಚಿತ್ರಿ ಡ್ಯಾಮ್ನಿಂದ ಹಿರಣ್ಯಕೇಶಿ ನದಿಗೆ ನೀರು ಬಿಟ್ಟ ಹಿನ್ನೆಲೆಯಲ್ಲಿ ಮತ್ತು ಹದಿನೈದು ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಹಿರಣ್ಯಕೇಶಿಗೆ ಪ್ರವಾಹ ಉಂಟಾಗಿದೆ. ಸಂಕೇಶ್ವರ ನಾಗನೂರಿಗೆ ಹೋಗುವಂಥ ಬ್ರಿಡ್ಜದ ಮೇಲೆ ನೀರು ಬಂದು ಕರ್ನಾಟಕದ ಸಂಕೇಶ್ವರನಿಂದ ಮಹಾರಾಷ್ಟ್ರದ ನಾಗನೂರು ಗ್ರಾಮಕ್ಕೆ ಹೋಗುವ ರಸ್ತೆ ಬಂದಾಗಿರುತ್ತದೆ. ಸೇತುವೆ ಮೇಲೆ ನೀರು ಬಂದಿರುತ್ತದೆ. ಈ ಒಂದು ಸಂಚಾರ ಸ್ಥಗಿತವಾಗಿರುತ್ತದೆ. ಇದರಿಂದ ಕರ್ನಾಟಕ ಮಹಾರಾಷ್ಟ್ರದ ವ್ಯವಹಾರ ಮತ್ತು ಬಂದು ಹೋಗುವ ಈ ಒಂದು ದಾರಿ ಪೂರ್ಣವಾಗಿ ಬಂದ್ ಆಗಿರುತ್ತದೆ. ಸೇತುವೆ ಮೇಲೆ ಹೆಚ್ಚು ಹೆಚ್ಚು ನೀರು ಏರುತ್ತಾ ಇದೆ. ಹಿರಣ್ಯಕೇಶಿಗೆ ಪ್ರವಾಹ ತುಂಬಿ ಬರುವಂಥ ಸಂಕಟ ಎದುರಾಗಿದೆ. ಇನ್ನು ನೀರು ಹೆಚ್ಚಾಗುವ ಆತಂಕ ಉಂಟು ಆಗಿರುತ್ತದೆ. ನದಿ ತೀರದಲ್ಲಿರುವ ಮನೆಗಳ ಮತ್ತು ಜನರಲ್ಲಿ ಆತಂಕ ಉಂಟಾಗಿರುತ್ತದೆ. ಹಿರಣ್ಯಕೇಶಿಗೆ ನೀರು ಇನ್ನೂ ಹೆಚ್ಚಳ ಆಗುವ ಸಂಭವ ಇರುತ್ತದೆ. TEJ PRABHU NEWS, Sankeshwar.